Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ. ನೀವು ಎಷ್ಟು ಲೈವ್ ಶೇರು ಲೈಕ್ ಮಾಡ್ತೀರಿ, ಇಡೀ ರಾಜ್ಯ ತುಂಬಾ ಹೋಗ್ಬೇಕಿದು, ದೇಶ ವಿದೇಶಕ್ಕೆ ಹೋಗ್ಬೇಕ. ಯಾವುದೇ ಒಂದು ಸುದ್ದಿ, ಈ ಸ್ಟಿಂಗ್ ಆಪರೇಷನ್ ಅಂತಾರಲ್ಲ, ಅಂತ ಒಂದು ಆಪರೇಷನ್ ಇವತ್ತ ನಾವ Garddi Gammath ಪರವಾಗಿ ಮಾಡಿದೆವು. ಬೆಳಗ್ಗೆನ ಆಹಾರ ಸುರಕ್ಷತೆ ಬಗ್ಗೆ ನಾವ್ ಹೇಳಿದ್ದು. ಮುಂಜಾನಿಂದ ಫೋನ್ ಮ್ಯಾಗ ಫೋನ್, ಯಾರ್ಯಾರು ಏನೇನ್ ಮಾಡ್ತಾರ ಅನ್ನೋದು. ಅದ್ರಾಗ ಇನ್ನೂ ಎಣ್ಣೆ ಒಳಗ ಏನೋ ಮಿಕ್ಸ್ ಆಗತೈತ್ರಿ, ಅದಕ್ಕ ಇಂಥ ಒಂದ್ ಆಯಿಲ್ ಮಿಲ್ ನೋಡ್ರಿ ಅಂತಂದ್ರು. ಇವತ್ತು ನಾವ್ ನಂದ್ ಗುಡಿ ಆಯಿಲ್ ಮಿಲ್ಗೆ ಆಹಾರ ಸುರಕ್ಷತಾ ಅಧಿಕಾರಿ, ತಾಲೂಕಾ ಅಧಿಕಾರಿನ ಕರ್ಕೊಂಡು ಒಳಗ್ ಬಿಟ್ಟಿದ್ದೇವ್ ನಾವು. ನಾವ್ ಒಳಗ್ ಹೋಗ್ಬಿಡ್ದನ ಹೊರಗಿಲ್ಲಿ ಒಂದ್ ಟ್ರಕ್, ಎರಡು ಟ್ರಕ್ನ್ಯಾಗ ಹೊರಗ ಈ ಎಣ್ಣೆ ಮಾಲ್ ಇಲ್ಲಿ ಏನ್ ನೋಡ್ರಲ್ಲ, ಈ ಹೊರಗಿನಿಂದ ಆಯಿಲ್ ಮಿಲ್ದಿಂದ MH 09 CU 9092 ಅಲ್ಲಿ ಮಾಲ್ ತಗೊಂಡ್ ಕೆಲಸ ಗಾಡ್ಯಾಗ ನೋಡ್ರಿ, ಇಲ್ಲಿ ಮಾಲ್ ಏರಿದ್ ನೋಡ್ಬರ್ರಿ. ಇವತ್ತ ಈ ಒಂದ ಮಿಲ್ನಿಂದ ಹೊರಗಡೆ ಇರುವಂತ ಇದಕ್ ತಂದ ಈ ಗಾಡಿಯೊಳಗ ಇಲ್ಲಿ ಮಾಲ್ ನಿಲ್ಸಿದಾರ. ಒಟ್ಟಾರೆ ಆ ಆಹಾರ ಸುರಕ್ಷತೆ ಅಧಿಕಾರಿ ಹೋಗ್ಬಿಡ್ರ ಇಲ್ಲಿ ತಂದು ನಿಲ್ಸಿದಾರ. ಈ ಆಹಾರ ಸುರಕ್ಷತೆ ಅಧಿಕಾರಿ ಒಳಗೆ ಹೋಗಿದಾರ. ಆದ್ರೆ ನಮಗೇನೋ ಜನ ಒಂದು ಸಂಶಯ ಪಟ್ಟಿದ್ದಕ್ಕ ಇದೇನೈತ್ಲ ಸೂಪರ್ ಸಿದ್ಧಿ ಎಣ್ಣೆ ಇದೇನ್ ಮಾರ್ಕೆಟ್ದಾಗೂ ಸಿಗ್ತೈತಿ, ಇಲ್ಲಿ ಏನ್ರ ಮಾಡ್ರನು ಮಾರ್ಕೆಟ್ ಹೋಗಿ ನಾವ ಸ್ಯಾಂಪಲ್ ಕಳ್ಸಬಹುದು. ಒಟ್ಟಾರೆ ಈ ನಂದ್ ಗುಡಿ ಫ್ಯಾಕ್ಟ್ರಿ ಇನ್ನೊಂದು ಉಕ್ಕಡ್ಕೈತೆ. ಸೋಯಾಬೀನ್ ಎಣ್ಣೆ, ಕುಶಿಬಿ, ಶೇಂಗಾ ಏನೇನೋ ಎಣ್ಣೆಗಳು ತೆಗಿತಾರ. ಒಳ್ಳೆ ಮಾರ್ಕೆಟ್ದಾಗ ಜನರಿಗೆ ತಿನ್ನುವಂತ ಎಣ್ಣೆ ಕೊಟ್ರೆ ನಮ್ದೇನ್ ತಕರಾರಿಲ್ಲ. ಇದ್ರಾಗ ಏನ ಮಿಕ್ಸ್ ಮಾಡಿದ್ರು ಇವತ್ ಲೀಗಲ್ ಸ್ಯಾಂಪಲ್ ತೆಗಿಯಾಕ ಒಳಗ ಅಧಿಕಾರಿನ ಕಳ್ಸಿದೆವು. ನಾವ್ ಯಾರಿಗೂ ಹೆದರುವುದಿಲ್ಲ, ಜನಪರವಾಗಿ ನಮ್ಮ ಚಾನೆಲ್ ಇರ್ತೈತಿ. ತಿನ್ನುವ ಎಣ್ಣೆಯೊಳಗ ಅನೇಕ ಮಿಕ್ಸ್ ಮಾಡ್ತಾರಂತ ಸುದ್ದಿಗಳು ಇರ್ತೈತೆ. ಇವ್ರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅದನ್ನ ಕಾನೂನುಬದ್ಧವಾಗಿ ಆ ಇಲಾಖೆ ಅಧಿಕಾರಿನ ಒಳಗ್ ಕಳಿಸಿದೆವು. ನಾವು ಕಂಪೌಂಡ್ ಹೊರಗದೆವು. ಇದೊಂದು ಗಾಡಿ ಆಹಾರ ಸುರಕ್ಷತೆ ಅಧಿಕಾರಿ ಬಂದ ಮ್ಯಾಗ ಇಲ್ಲಿ ನಿಂತಿದ್ದಕ್ಕ ಮತ್ತಟ್ ನಮ್ಗೆ ಸಂಶಯ ಶುರುವಾಗೈತಿ. ಇದನ್ನ ಕೂಡಲೇ ಈ ನಂದ್ ಗುಡಿ ಫ್ಯಾಕ್ಟರಿಯ ಓನರ್ ಯಾರದಾರು ಅದನ್ನ ಖುಲಾಸೆ ಮಾಡ್ಬೇಕು. ಮತ್ತ ಏನ ಇದ್ರೂನು ಸರಿಯಾಗಿದ್ರೆ ಸರಿಯಾಗೈತೆ ಅಂತ ರಿಪೋರ್ಟ್ ಕೊಡ್ಲಿ, ತಪ್ಪಿದ್ರೆ ತಪ್ಪೈತೆ ಅಂತ ಕೊಡ್ಲಿ, ಏನಾರೇ ಆಗ್ಲಿ. ಆದ್ರೆ ಜನರಿಗೆ ಅವೇರ್ನೆಸ್ ಮಾಡುವಂತ ಕರ್ತವ್ಯ ನಮ್ ಡ್ಯೂಟಿ ನಮ್ಮದೈತೆ. ಇಂತಾವ್ ಯಾವ ಇರ್ಲವ, ಈ ಜನರಿಗೆ ವಿಷಕಾರಿ ಕೊಡುವ ಅಂಶ ಕೊಡುವಂತ ಪದಾರ್ಥಗಳು ಯಾರ್ ಬೇಕಾದವ್ರದ್ದು ಇದ್ರುನು ನಾವ ಅಲ್ಲಿ ಇರ್ತೇವೆ. ಈ ಚಿಪ್ಸ್ ಇನ್ನು ನೆಕ್ಸ್ಟ್ ನಮ್ದ ಚಿಪ್ಸ್ ಏನ್ ಮಾಡ್ತಾರಲ್ಲ, ಅದ್ರಾಗ ಬಾಳ ವಿಷಕಾರಿ ಅಂಶ ಐತಂತೆ. ಅದನ್ನ ಮುಂದಿನ ವಾರದಾಗ ನಾವು ಲೈವ್ ಬರ್ತೇವೆ. ಈಗ ಈ ಒಂದ ಏನ ನಂದ್ ಗುಡಿ ಹೊರಗನ ನಾವು ಆಹಾರ ಅಧಿಕಾರಿ ಬಂದ್ ಏನ 15 ದಿವಸ 20 ದಿವಸ ಹಿಡಿದೈತೆ ಅದ ರಿಪೋರ್ಟ್ ಬಂದ ಮ್ಯಾಗ ಅದ್ರದ್ದೆಲ್ಲ ನಾವು ಡೀಟೇಲ್ ಸಾರಾಂಶ ಹೇಳ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.